ಎಸ್, Om Saiprakash ಅಂದ್ರೆ ನಮಗೆ ಸಾಕಷ್ಟು ಸಿನಿಮಾಗಳು ನೆನಪಿಗೆ ಬರುತ್ತೆ. ಅಣ್ಣ ತಂಗಿರ್ಬೋದು, ಯುದ್ಧಕಾಂಡ ಇರ್ಬೋದು, ಇನ್ನು ಹಲವಾರು ಸಿನಿಮಾಗಳನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಕೊಟ್ಟಿದ್ದಾರೆ. ಇವರು 105ನೇ ಸಿನಿಮಾ ಇವತ್ತು ಮಾಡಕ್ ಹೊರಟಿದ್ದಾರೆ. ಇದು ಮಾಡಿ ಸಿನಿಮಾದ ಟೀಸರ್ ಕೂಡ ಇವತ್ತು ರಿಲೀಸ್ ಆಗಿದೆ. 105 ಸಿನಿಮಾ ಅಂತ ಹೇಳಿದ್ರೆ ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಅದ್ಭುತವಾದ ಕೊಡುಗೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ನಮ್ಮೊಟ್ಟಿಗೆ ಅವರೇ ಇದ್ದಾರೆ, Om Saiprakash ಅವರು ಇದ್ದಾರೆ. ಸದ್ಯಕ್ಕೆ ಅವರೊಟ್ಟಿಗೆ ಮಾತಾಡ್ತಾ ಹೋಗೋಣ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಮ್ಮ,
Sir, first of all congratulations. ಶತಕ ಬಾರಿಸಿದ್ರ ನಿರ್ದೇಶನದಲ್ಲಿ 105 ಸಿನಿಮಾ ಮಾಡಿದ್ದೀರಾ ಸರ್, ಎಷ್ಟು ಖುಷಿ ಆಗ್ತಿದೆ?
ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಫಸ್ಟ್ ಸಿನಿಮಾ ಮಾಡುವಾಗ ನಾನು 3 ಸಿನಿಮಾ ಮಾಡ್ತಂತ ಅನ್ಕೊಂಡಿಲ್ಲ. ನಾನು ಒಂದು ಸಿನಿಮಾ ಬಂದ್ರೆ ಸಾಕಪ್ಪ, ಡೈರೆಕ್ಷನ್ ಮಾಡೋಣ ಅಂತ ಅನ್ಕೊಂಡಿದ್ವಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರುವಾಗ. ಬಟ್ ಕನ್ನಡ ಜನ ಆಗ್ಬೋದು, ಇಲ್ಲಿರುವಂಥ ಡಿಸ್ಟ್ರಿಬ್ಯೂಟರ್ಸ್ ಆಗ್ಬೋದು, ನಿರ್ಮಾಪಕರು ಆಗ್ಬೋದು, ಸಾಂಕೇತಿಕ ವರ್ಕ್ ಆಗ್ಬೋದು, ಮುಖ್ಯವಾಗಿ ಅಭಿಮಾನ ದೇವತರು ಆಗ್ಬೋದು, ನನ್ನನ್ನು ತುಂಬಾ ಇಷ್ಟಪಟ್ಟಿದ್ದಾರೆ. ಅವ್ರ ಮಗು ಅಂತ ಅನ್ಕೊಂಡಿದ್ದಾರೆ, ಅವ್ರ ಮಡ್ಲಲ್ಲಿ ಹಾಕೊಂಡಿದ್ದಾರೆ. ನನ್ನ ಸಾಕಿ ಬೆಳೆಸಿ ಇವತ್ತು 105 ಚಿತ್ರ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ.
ಸರ್, 35ಕ್ಕಿಂತ ಹೆಚ್ಚು ವರ್ಷ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮ್ಮನ್ನು ನೀವು ಗುರುತಿಸ್ಕೊಂಡಿದ್ದೀರಾ. ಸೊ ಅವಾಗ ಇರೋ ಸಿನಿಮಾ ಇಂಡಸ್ಟ್ರಿಗೂ ಇವಾಗಕ್ಕೂ ಏನ್ ವ್ಯತ್ಯಾಸ ಇದೆ ಸರ್?
ಆವಾಗ ಒಬ್ಬ ನಿರ್ದೇಶಕರಿಗೆ ನಿರ್ಮಾಪಕರಿಗೆ ಒಂದು ಕಮಿಟ್ಮೆಂಟ್ ಇದೆ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಇಬ್ಬರಿಗೆ ಆಸೆ ಇರೋದು. ಕಲಾವಿದರಿಗೆ ನಿರ್ದೇಶಕರಿಗೆ ಒಂದು ಕಮಿಟ್ಮೆಂಟ್ ಇದೆ, ಈ ಸಿನಿಮಾ ಚೆನ್ನಾಗಿ ಬರಬೇಕು, ಚೆನ್ನಾಗಿ ಹೋಗ್ಬೇಕಂತ. ಫೈನಾನ್ಸರ್ಸ್ಗೆ ನಮ್ಗೊಂದು ಕಮಿಟ್ಮೆಂಟ್ ಇದೆ, ದುಡ್ಡು ಹಾಕ್ತಾ ಇದ್ದೀನಪ್ಪ, ಈ ಸಿನಿಮಾ ಚೆನ್ನಾಗಿ ಮಾಡಿಕೊಡಿ, ಕತೆ ಹೇಳಿ ಕೇಳ್ತೀವಿ ನಾವು ಅಂತ. ಅಂದ್ರೆ ಹಂಚಿಕೆದಾರರು, ಫೈನಾನ್ಸರ್ಸು, ಕಲಾವಿದರು, ನಿರ್ಮಾಪಕರು, ಇಷ್ಟು ಜನ ನಮಗೆ ಒಂಥರ ಕಮಿಟ್ಮೆಂಟು, ಭಯ. ಒಳ್ಳೆ ಸಿನಿಮಾ ಮಾಡಿಕೊಡ್ಬೇಕು ವಿಷ್ಣುವರ್ಧನ್ ಅವ್ರಿಗೆ, ಒಳ್ಳೆ ಸಿನಿಮಾ ಮಾಡಬೇಕು ಬಾಲಶ್ರೀ ಅವ್ರಿಗೆ, ಒಳ್ಳೆ ಸಿನಿಮಾ ಮಾಡಬೇಕು ಸುದೀಪ್ ಅವ್ರಿಗೆ, ರವಿಚಂದ್ರನ್ ಅವ್ರಿಗೆ, ಉಪೇಂದ್ರ ಅವ್ರಿಗೆ, ಈ ಥರ ಒಂದು ಕಮಿಟ್ಮೆಂಟು, ಆಸೆ ಇರುತ್ತೆ, ಜೋಶ್ ಇರುತ್ತೆ. ಪ್ರತಿ ಸಿನಿಮಾನು ಫಸ್ಟ್ ಸಿನಿಮಾ ಥರ ಮಾಡಿದೀವಿ ನಾವು. ಅದಕ್ಕೆ ಅವರೆಲ್ಲ ನಮ್ಗೆ ಇಷ್ಟಪಟ್ಟು ಶಂಕರ್ನಾಗ್ ಅವರಾಗ್ಬೋದು, ಅನಂತನಾಗ್ ಅವರಾಗ್ಬೋದು, ಕಾಶಿನಾಥ್ ಆಗ್ಬೋದು, ರವಿಚಂದ್ರನ್, ಸುದೀಪ್, ಇವರೆಲ್ಲ ಡೈರೆಕ್ಟರ್ಸ್ ಅವರು. ಅವ್ರ ಹತ್ರ ನಾವು ಕೆಲಸ ಮಾಡುವಾಗ ಹೆಂಗಿರ್ಬೇಕು, ಎಷ್ಟು ಕಮಿಟ್ಮೆಂಟ್ ಇರಬೇಕು, ಎಷ್ಟು ಭಯ ಇರಬೇಕು, ಆ ಭಯದಿಂದಾನೇ ನಾವು ಒಳ್ಳೆ ಸಿನಿಮಾ ಮಾಡೋಕ್ಕೆ ಅವಕಾಶ ನಮಗೆ ಸಿಗುತ್ತೆ.
ಸರ್, ನಿಮ್ಮ ಸಿನಿಮಾಗಳು 50 ದಿನ ಓಡಿದೆ, 100 ದಿನ ಕೂಡ ಓಡಿದೆ. ಸೊ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು ಕನ್ನಡ ಚಿತ್ರರಂಗದ ಪರಿಸ್ಥಿತಿ ಹದಗೆಟ್ಟೇ ಹೋಗಿದೆ. ಒಂದ್ ಸಿನಿಮಾ ಒಂದು ವಾರ ಇಲ್ಲ 3-4 ದಿನ ನಿಲ್ಲೋದು ಕಷ್ಟ ಆಗಿದೆ ಸರ್, ಯಾಕಿರ್ಬೋದು ಅಂತ?
ನಮ್ಮ ಕಾಲದಲ್ಲಿ ಶಂಕರ್ನಾಗ್ ಅವರು, ಅನಂತನಾಗ್ ಅವರು, ಕಾಶಿನಾಥ್ ಅವರು, ಜಗ್ಗೇಶ್, ದೇವರಾಜು, ಶಶಿಕುಮಾರ್, ಬಾಲಶ್ರೀ, ರವಿಚಂದ್ರನ್, ರಾಜ್ಕುಮಾರ್, ಈ ತರ ಹೇಳಿದ್ರೆ ಒಂದು 25 ಜನ ಕಲಾವಿದರಿದ್ದಾರೆ.
ಹ್ಮ್
ಇವರಿಗೆಲ್ಲರಿಗೂ ಅಭಿಮಾನ ಇದೆ.
ಹ್ಮ್
ನಮ್ಮವರು, ನಾನು ರಾಜ್ಕುಮಾರ್ ಅಭಿಮಾನಿ, ನಾನು ವಿಷ್ಣುವರ್ಧನ್ ಅಭಿಮಾನಿ, ನಾನು ಅಂಬರೀಷ್ ಅಭಿಮಾನಿ, ನಾನು ಶಂಕರ್ನಾಗ್ ಅಭಿಮಾನಿ ಅಂತ ಅನ್ಕೊಳ್ಳೋರು.
ಹ್ಮ್
ಒಂದು ಮಿನಿಮಮ್ ಗ್ಯಾರಂಟಿ ಯಾವಾಗ ಸಿನಿಮಾ ನೋಡ್ಲೇಬೇಕನ್ನೋ ಪರಿಸ್ಥಿತಿ. ಇವಾಗ ಅಂತ ಅವ್ರು ಕಾಣಲಿಲ್ಲ, ಒಂದು ಮೈನಸ್. ಕರೋನಾ ಬಂದ ಮೇಲೆ ಟೋಟಲ್ ಇಂಡಸ್ಟ್ರಿ ಸಿನಿಮಾ ನೋಡುವಂಥ ಲುಕ್ಕೇ ಚೇಂಜ್ ಆಗೋದು. ಯಾವಾಗ OTT platform ಬಂದ್ಬಿಡ್ತು. ಮುಂಚೆ ಆ ಕಾಲದಲ್ಲಿ ಟಿವಿಲಿ ಬಂದರೆ ನೋಡೋಣ ಅಂತ ಒಂದು ವರ್ಗ ಇರೋರು. ಇವಾಗ OTT ಬರ್ಬಿಡ್ತಲ್ವಾ, ಅಲ್ಲೇ ನೋಡೋಣ ಬಿಡಿ, ಏನು ಥಿಯೇಟರ್ಗೆ ಹೋಗೋದಂತ. ಆಮೇಲೆ ಥಿಯೇಟರ್ ಟಿಕೆಟ್ ರೇಟ್ಗಳಾಗ್ಬೋದು, ಅಲ್ಲಿ ಸಿಕ್ಕುವಂಥ ಪಾಪ್ಕಾರ್ನ್, ಕೂಲ್ ಡ್ರಿಂಕ್ಸ್ ಆಗ್ಬೋದು, ತುಂಬ ಕಾಸ್ಟ್ಲಿ ಆಗಿದೆ. ಅದು ಈ ಸಾಮಾನ್ಯ ಮಿಡಲ್ ಕ್ಲಾಸ್ ಅವ್ರು ಬೇರ್ ಮಾಡೋಕ್ಕಾಗಲ್ಲ. ಅದಕ್ಕೆ ಸಿನಿಮಾ ನೋಡದೆ ಬಿಟ್ಟಿದ್ದಾರೆ ಅವರು. Major reason cost of living ಬೆಂಗಳೂರಲ್ಲಿ ಜಾಸ್ತಿ ಆಯಿತು. ಅದರಿಂದ ಸಿನಿಮಾ ನೋಡೋಕ್ಕೆ ಹೆದರ್ತಾ ಇದ್ದಾರೆ ಅಂತ ನಾನು.
ಸರ್, 105 ಸಿನಿಮಾ ಮಾಡಿದ್ದು ಒಂದು ಈಸಿಯಾದ ಮಾತೇ ಅಲ್ಲ ಸರ್. 105 ಸಿನಿಮಾಗಳಲ್ಲಿ ನೀವು ಮಾಡಿದಂತ ಒಂದು ಒಳ್ಳೆ ನೆನಪುಳ್ಳ ಒಂದು ಅದ್ಭುತವಾದ ಸಿನಿಮಾ ಅಂತ ಹೇಳಿದ್ರೆ ಯಾವ್ದು?
ಮುದ್ದಿನ ಮಾವ.
ಯಾವ್ದು ಸರ್?
ಮುದ್ದಿನ ಮಾವ.
ಯಾಕೆ ಸರ್?
SP Balasubramanya main ಆಗಿ ತಗೊಂಡಿದ್ದೀನಿ. ಅವ್ರಿಗೆ ರಾಜ್ಕುಮಾರ್ ಏನೆಲ್ಲ ಹಾಡು ಹಾಡಿಸಿದ್ದೀನಿ ನಾನು. ಇವರೇ ಇಂಟರ್ನ್ಯಾಷನಲ್ ಸಿಂಗರ್, ಇವರು ಇಂಟರ್ನ್ಯಾಷನಲ್ ಹೀರೋ. ಒಬ್ಬ ಹೀರೋಗೆ ಯಾರಾದ್ರೂ ಸಿಂಗರ್ ಹಾಡ್ತಾರೆ, ಬಟ್ ಸಿಂಗರ್ ಹೀರೋ ಹಾಡೋದು ಫಸ್ಟ್ ಟೈಮ್ ಅಲ್ವಾ. ಆಮೇಲೆ ಆ ಚಿತ್ರದಲ್ಲಿ ಅದ್ಭುತವಾದಂಥ ಸನ್ನಿವೇಶಗಳಿದೆ. ಮಾಮ ಅಳಿಯನ ಸಂಬಂಧ, ಮಾಮ ಅಳಿಯ ಸಂಬಂಧ ಅದ್ಭುತವಾಗಿರುತ್ತೆ. ಬಾಲಸುಬ್ರಹ್ಮಣ್ಯ ನಟನೆ ಅದ್ಭುತವಾಗಿದೆ. ಅದಕ್ಕೆ ನಾವು ಮರೆಯಕ್ಕಾಗಲ್ಲ. ಅದ್ಭುತವಾದ ಹಾಡುಗಳಿದೆ. ಎಲ್ಲ ದೇವಸ್ಥಾನದಲ್ಲಿ ಒಂದು ಹಾಡು ಶೂಟಿಂಗ್ ಮಾಡಿದ್ದೀನಿ ಕರ್ನಾಟಕದಲ್ಲಿ. ಇದೆಲ್ಲ ಮರೆಯಕ್ಕಾಗಲ್ಲ. That's why I love Muddina Mava film.
Sir, ಏನಂದ್ರೆ ಇವಾಗ ನಟ ನಟಿಯರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಅಂತ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯವರು ಪಾಶ್ ಅಂತ ಒಂದು ಕಮಿಟಿ ರಚನೆ ಮಾಡಿದ್ದಾರೆ. ಆ ಕಮಿಟಿ ರಚನೆ ಮಾಡಿದ್ರು ಇವಾಗ ಇತ್ತೀಚೆಗೆ ಕಾಸ್ಟಿಂಗ್ ಕೌಚ್ ಅನ್ನೋದು ಜಾಸ್ತಿ ಆಗಿದೆ ಸರ್, ಯಾಕಿರ್ಬೋದು ಅದು?
ನಮ್ಮ ಕಾಲದಲ್ಲಿ ಇದು ಯಾವುದು ಇಲ್ಲಮ್ಮ. ಸ್ಟೇಟ್ ಹೀರೋಕಿ ಪ್ರೊಡ್ಯೂಸರ್ಗೆ, ಹೀರೋಕಿ ಡೈರೆಕ್ಟರ್ಗೆ, ಹೀರೋಕಿ ಫೈನಾನ್ಸರ್ಸ್ಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದು. ಈ ಹೀರೋ ಅಂದ್ರೆ ಇಷ್ಟು ಬಡ್ಜೆಟ್ ಫೈನಾನ್ಸ್ ಮಾಡ್ತಾರೆ, ಇಷ್ಟು ಹೀರೋ ಅಂದ್ರೆ ನಿರ್ಮಾಪಕರು ಇಷ್ಟು ಬಡ್ಜೆಟ್ ಸಿನಿಮಾ ಮಾಡ್ತಾರೆ, ಈ ಬಡ್ಜೆಟ್ನಲ್ಲಿ ಡೈರೆಕ್ಟರ್ ಮಾಡ್ಬೇಕು ಅನ್ನೋದು ಒಂದು ಕಮಿಟ್ಮೆಂಟ್ ಇತ್ತು. ಆ ಥರ ಫ್ಯಾಷನೇಟ್ ಆಗಿ ಮಾಡುವಂಥದ್ದು ಆ ಕಾಲದಲ್ಲಿ ಇಲ್ಲ. ಇವಾಗ ಅದು ಫ್ಯಾಷನ್ ಅಲ್ಲ, ಅದೇ ಒಂದು ಕಸ್ಬ ಮಾಡ್ಕೊಂಡಿದ್ದಾರೆ ಅಷ್ಟೇ. That's I don't like it. ಅದು it's not good also for industry. ಇಂಡಸ್ಟ್ರಿಗೆ ನೇರವಾಗಿದ್ರೆ ಚಂದ. SP Balasubramanya ಹತ್ರ ನಾವು ನೇರವಾಗಿ ಮಾತಾಡೋರು, ಜಾನಕಿ ಅಮ್ಮ ಹತ್ರ ನಾವು ನೇರವಾಗಿ ಮಾತಾಡೋರು, ಸುಶೀಲಮ್ಮ ಹತ್ರ ನಾವು ನೇರವಾಗಿ ಮಾತಾಡೋರು. ನಾವು ಇನ್ನೊಬ್ರು ಯಾಕೆ ಮಧ್ಯದಲ್ಲಿ ನಾವು ಬೇಕಾಗಿಲ್ಲ. ಶಿವರಾಜ್ಕುಮಾರ್ ಹತ್ರ ನಾವು ನೇರವಾಗಿ ಮಾತಾಡ್ತೀವಿ, ಸುದೀಪ್ ಹತ್ರ ನಾವು ನೇರವಾಗಿ ಮಾತಾಡ್ತೀವಿ, ದರ್ಶನ್ ಹತ್ರ ನೇರವಾಗಿ ಮಾತಾಡ್ತೀವಿ. ನಾವು ಮಾಡೋದು not A casting couch ಆ ಥರ ಮೆಸಿಟಲ್ಲಿ ಈ ಕಾಲದಲ್ಲಿ ಬೇಕಾಗಿಲ್ಲ ಅಂತ ನನ್ನ ಅನಿಸಿಕೆ.
ಸರ್, ಈ ಸಿನಿಮಾ ಸೆಪ್ಟೆಂಬರ್ 10 ಅನ್ನೋ ಸಿನಿಮಾವನ್ನ ಸೆಪ್ಟೆಂಬರ್ 10ಗೆ ರಿಲೀಸ್ ಮಾಡ್ಬೋದಿತ್ತಲ್ಲ ಅಂತ.
ಏನಂದ್ರೆ ಆ ಡೇಟ್ ಬಂದ್ರೆ ಮರ್ತೋಗ್ಬಿಡ್ತಾರಂತ. ಬಿಫೋರ್ ಮಾಡಿದ್ರೆ ಇದು ಸಿನಿಮಾ ಅಂತ ಅನ್ಕೊಂತಾರೆ. ಸೆಪ್ಟೆಂಬರ್ 10 ಪೋಸ್ಟರ್ ಯಾವುದೋ ಅಕೇಶನ್ ಅಂತ ಆಡಿಯನ್ಸ್ will feel, ನಾವೇ ಎಡುತ್ತೀವಿ ಅಂತ ಭಯ. That's why you are taking in advance.
Sir, thank you so much sir. ಇದನ್ನ ಅದ್ಭುತವಾದ ಸಿನಿಮಾವನ್ನ ಮಾಡಿ ಅಂತ ನಾವು ಕೇಳ್ಕೊಂತೀವಿ sir.
Thank you, thank you very much. God bless you.
ಇದಿಷ್ಟು Om Saiprakash ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಭಿಷೇಕ್ ಜೊತೆ ಕೀರ್ತಿ, Ashwaveega News, ಬೆಂಗಳೂರು.